ತರಗತಿಯ ಸೇತುಬಂಧ ಕಾರ್ಯಕ್ರಮ. ಇದು ಸಾಮರ್ಥ್ಯಗಳ ಪಟ್ಟಿ. ಇದು 23-24ನೇ ಸಾಲಿನಲ್ಲಿರುವುದನ್ನೇ ನಾವು ಇವಾಗ 2024-25ನೇ ಸಾಲಿಗೆ ಈ ಸಾಮರ್ಥ್ಯಗಳನ್ನೇ ಬಳಸಿಕೊಳ್ಳಲು DSRT ವೆಬ್ಸೈಟ್ನಲ್ಲಿ ಬಿಟ್ಟಿರುವಂಥದ್ದು. ಇದಕ್ಕೆ ನಿಗದಿಪಡಿಸಿರುವಂಥ ಕಲಿಕಾ ಫಲ, ಬುನಾದಿ ಸಾಮರ್ಥ್ಯ ಚಟುವಟಿಕೆಗಳು ಏನಿದ್ದಾವೆ, ಇದು ಕಲಿಕಾಂಶಗಳು, ಪದಗಳ ಜೊತೆ ಆಟ, ಪದಜಾಲ ಈ ರೀತಿ ಇರುವಂಥದ್ದು. ಇದಕ್ಕೆ ಕ್ಷೇತ್ರ ಬುನಾದಿ ಸಾಕ್ಷರತೆ ಅಂತೇಳಿ ನೀಡಿರುವಂಥದ್ದು. ಒಟ್ಟು 9 ಪಾಯಿಂಟ್ಗಳನ್ನು ಕೊಟ್ಟಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಫಲ ಮತ್ತು ಕಲಿಕಾಂಶ, ಆಲಿಸುವ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಸನ್ನಿವೇಶ ನಿರ್ಮಾಣ, ಅಭಿನಯ, ಗುಂಪು ಚಟುವಟಿಕೆ, ರನ್ನಿಂಗ್ ಅನ್ ಮೋಟಾರ್ ಆಟ, ಚಿತ್ರ ಜೊತೆ ಆಟ, ಸಂಭಾಷಣೆ ಈ ರೀತಿ ಕೊಟ್ಟಿರುವಂಥದ್ದು. ಈ ರೀತಿ ಒಟ್ಟು ನಮಗೆ 6 ಕಲಿಕಾ ಫಲಗಳನ್ನು ಕೊಟ್ಟಿರುವಂಥದ್ದು. ಇದಾದಮೇಲೆ ನಮಗೆ ಚಟುವಟಿಕೆಗಳನ್ನು ನೀಡಿರುವಂಥದ್ದು. ಯಾವ ರೀತಿ ನಾವು ಸೇತುಬಂಧ ಸಾಹಿತ್ಯ ಕೊಟ್ಟಿದ್ದಾರೆ, ಇದನ್ನು ಯಾವ ರೀತಿ ನಿಭಾಯಿಸಬೇಕು ಅಂತಂದರೆ, ಇಲ್ಲಿ ಬುನಾದಿ ಸಾಕ್ಷರತೆ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತಹ ಕಲಿಕಾಂಶ, ಇದಕ್ಕೆ ನಿರ್ವಹಿಸಬೇಕಾದ ಚಟುವಟಿಕೆ ಈ ರೀತಿ ಕೊಟ್ಟಿರುವಂಥದ್ದು. ಇವುಗಳ ಆಧಾರದ ಮೇಲೆ ನಾವೇನು ಮಾಡ್ತೀವಿ, ಪೂರ್ವ ಪರೀಕ್ಷೆಯನ್ನು ಇದು ಎರಡನೇ ದಿನ ಮಾಡಬೇಕಾಗಿರುವಂಥದ್ದು. ದಿನವಾರು ಕೊಟ್ಟಿರುವಂಥದ್ದು. ಇದು ಏನೇನು ಮಾಡಬೇಕು ಅಂತೇಳಿ ದಿನವಾರು ಒಟ್ಟು 15 ದಿನಕ್ಕೆ ಜೂನ್ 1ರಿಂದ ಜೂನ್ 15ರವರೆಗೂ ನಿಭಾಯಿಸಲು ಅವರು ಕೊಟ್ಟಿರುವಂತಹ ದಿನವಾರು ಚಟುವಟಿಕೆಗಳು. ಇವುಗಳ ಆಧಾರದ ಮೇಲೆ ನಾವೇನು ಮಾಡ್ತೀವಿ, ಪೂರ್ವ ಪರೀಕ್ಷೆಯನ್ನು ಸಿದ್ಧಪಡಿಸ್ಕೊಳ್ತೀವಿ. ಇವುಗಳ ಆಧಾರದ ಮೇಲೆ ಪೂರ್ವ ಪರೀಕ್ಷೆನ ಸಿದ್ಧಪಡಿಸ್ಕೊಳ್ತೀವಿ. ಇದ್ರ ಜೊತೆಗೆ ಜೂನ್ 1ರಿಂದ ಜೂನ್ 15ರವರೆಗೂ ಏನು ಸೇತುಬಂಧ ಕಾರ್ಯಕ್ರಮ ಮಾಡ್ತೀವಿ, ಇದ್ರ ಜೊತೆಯಲ್ಲೇ ನಾವು 10% ನಿರಂತರ ಕಲಿಕಾ ಪಠ್ಯಪುಸ್ತಕಗಳು ಏನಿದ್ದಾವೆ ಅವುಗಳನ್ನು ಕೂಡ ನಾವು ಬೋಧಿಸಬೇಕು ಅಂತೇಳಿ ಸುತ್ತೋಲೆಯಲ್ಲಿ ತಿಳಿಸಿರುವಂಥದ್ದು. ಇದು 8ನೇ ದಿನ, ಇದು 9ನೇ ದಿನ, ಇದು 10ನೇ ದಿನ, 11ನೇ ದಿನ, 12ನೇ ದಿನ, 13ನೇ ದಿನ, 14ನೇ ದಿನ, ಲಾಸ್ಟು 15ನೇ ದಿನ. ಇವುಗಳ ಆಧಾರದ ಮೇಲೆ ನಾವೇನು ಮಾಡಿವಿ, ಈಗ ಸೇತುಬಂಧ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಬೋದು. ಜೂನ್ 1ರಿಂದ ಶಾಲೆ ಪ್ರಾರಂಭವಾಗಿದ್ದು, ಶಾಲೆಗೆ ಬಂದಾಗ ರಮೇಶ ಮತ್ತು ರಹೀಮನು ಶಾಲೆಯಲ್ಲಿ ಕಟ್ಟಡ, ಕಪ್ಪು ಹಲಗೆ, ಪೆನ್ನು, ಪುಸ್ತಕ ಈ ರೀತಿ ಎಲ್ಲ ನೋಡ್ತಾನೆ. ನೋಡಿದ ಮೇಲೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಶಾಲೆಗೆ ಸಂಬಂಧಿಸಿರುವಂತಹ ಪದಗಳನ್ನು ಗುರುತಿಸುವಂತ ಕೇಳಿರುವಂಥದ್ದು. ಇಲ್ಲಿ ಪುಸ್ತಕ, ಪೆನ್ನು, ಆಟದ ಮೈದಾನ ಇವೆಲ್ಲವನ್ನು ಕೂಡ ನಾವು ಗುರುತಿಸುವಂಥದ್ದು. ಚಿತ್ರವನ್ನು ಗಮನಿಸಿ ಗುಂಪಿಗೆ ಸೇರೋದನ್ನು ಗುರುತಿಸುವಂತಕ್ಕಂಥದ್ದು. ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಸಿದ್ಧಪಡಿಸ್ಕೊಂಡಿವಿ. ಯಾವ ಕಲಿಕಾ ಫಲ ಮತ್ತು ಸಾಮರ್ಥ್ಯ ಪಟ್ಟಿಗಳ ಆಧಾರದ ಮೇಲೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ಕೊಳ್ತೀವಿ. ಇದು ಪೂರ್ವ ಪರೀಕ್ಷೆ. ಈ ಪೂರ್ವ ಪರೀಕ್ಷೆಯಲ್ಲಿ ನಿಮಗೆ ಆಗಲೇ ಗೊತ್ತಿದೆ ಮಾಹಿತಿ. ಪೂರ್ವ ಪರೀಕ್ಷೆಯಲ್ಲಿ ಯಾರೆಲ್ಲ ಬಿ ತೆಗಿತಾರೆ ಅವರಿಗೆ ನಾವೇನು ಮಾಡಬೇಕಾಗತ್ತೆ, ಸಾಫಲ್ಯ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ.
ಆ ಸಾಫಲ್ಯ ಪರೀಕ್ಷೆಯನ್ನು ಮಾಡುವಾಗ ಯಾರು ಬಿ ತೆಗೆದಿರ್ತಾರೆ ಅವರಿಗೆ ಈ ಚಟುವಟಿಕೆ ಏನು ಹೇಳಿದ್ವಿ, ಚಟುವಟಿಕೆ ಇಲ್ಲಿರುವಂತಹ ಕಲಿಕಾಂಶಗಳನ್ನು ಮತ್ತು ಕಲಿಕಾ ಫಲಗಳ ಆಧಾರಿತವಾಗಿ ಅವ್ರಿಗೆ ಏನು ಮಾಡಬೇಕು, ನಾವು ಪಾಠ ಪ್ರವಚನವನ್ನು ಮಾಡಿಬಿಟ್ಟು ಅದನ್ನು ಸರಿಪಡಿಸಿಕೊಂಡು ಮತ್ತು ಸಾಫಲ್ಯ ಪರೀಕ್ಷೆಯಲ್ಲಿ ಎ ತೆಗೆಯಲು ನಾವೇನು ಮಾಡಬೇಕು, ಆ ಮಗುವಿನ ಕಲಿಕಾ ಬಲವರ್ಧನೆಯನ್ನು ಜೋಡಿಸಿ ಎ ತೆಗೆಯುವಂತೆ ನಾವೇನು ಮಾಡಬೇಕು, ಸೂಕ್ತವಾಗಿ ಮಾರ್ಗದರ್ಶನವನ್ನು ನೀಡಬೇಕು. ಇಷ್ಟು ನಮ್ಮ ಸೇತುಬಂಧ ಕಾರ್ಯಕ್ರಮದ ಪ್ರಮುಖ ಕಾರ್ಯಗಳು. ಇವು ಕ್ವಶನ್ಸ್ಗಳು. ಇದು ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಈ ರೀತಿ ಈ ಕೆಳಗಿನ ಕೃಷಿಗೆ ಸಂಬಂಧಪಟ್ಟ ಉಪಕರಣ ಯಾವುದು ತಿಳಿಸು, ನೇಗಿಲು. ಈ ರೀತಿ ನಾವು ಇನ್ನೂ ಇನ್ನು ವಿಶೇಷವಾಗಿ ಇದನ್ನು ನೀವು ತಗೋಬಹುದು. ಇದು ನಾನು ಒಂದು ಮಾದರಿಯಾಗಿ ನಿಮಗೆ ಇರುವಂಥದ್ದನ್ನು ಹೇಳುವಂಥದ್ದು. ಕೆಂಪು ಕುದುರೆ ಹಸಿರು ಬಾಲ್, ಇದಕ್ಕೆ ಸರಿ ಹೊಂದುವುದು ಯಾವುದು? ಕ್ಯಾರೆಟು. ಈ ರೀತಿ ನೀನು ತಾಯಿಗೊಂದು ಪತ್ರವನ್ನು ಬರೆಯುವಾಗ ಸಂಬೋಧಿಸುವಂಥದ್ದು ಯಾವುದು? ಮಾತೃಶ್ರೀ ಅಂತ ಸಂಬೋಧಿಸುವಂಥದ್ದು. ಇದರಲ್ಲಿ ಕೆಲವೊಂದು ಪೂರ್ವ ಪರೀಕ್ಷೆಯಲ್ಲಿರುವಂಥ ಪ್ರಶ್ನೆಗಳು ಸಾಫಲ್ಯ ಪರೀಕ್ಷೆಯಲ್ಲಿ ಇದ್ದಾವೆ ಅಂತಂದರೆ ಈ ಚಿತ್ರ ಏನನ್ನು ಹೇಳುತ್ತೆ? ಬಾಲಕಾರ್ಮಿಕತೆಯನ್ನು ಒತ್ತಿ ಹೇಳುವಂಥದ್ದು. ಈ ರೀತಿ ಇದು ನೀಡುವಂತಹ ಸೂಚನಾ ಫಲಕ ಯಾವುದು? ಇದು ಜೀಬ್ರಾ ಪಟ್ಟಿ. ಇಲ್ಲಿ ಮೇಯ್ನ್ ಏನಂದರೆ ಪೂರ್ವ ಪರೀಕ್ಷೆಯಲ್ಲಿರುವಂತಹ ಪ್ರಶ್ನೆಗಳು ಸಾಫಲ್ಯ ಪರೀಕ್ಷೆಯಲ್ಲಿ ಬಂದರೂ ಏನೂ ಸಮಸ್ಯೆ ಇಲ್ಲ. ಯಾಕೆಂದರೆ ಆ ಮಗು ಅಲ್ಲಿ ಬಿ ತೆಗೆದಿರೋದ್ರಿಂದ ನಾವಿಲ್ಲಿ ಎ ತೆಗೆಯುವಂತೆ ಕ್ರಮ ವಹಿಸಲು ನಾವು ಇದಕ್ಕೆ ಸೂಕ್ತವಾದ ಮಾರ್ಗದರ್ಶನ ಮತ್ತು ಚಟುವಟಿಕೆ ಹಾಳೆಗಳನ್ನು, ಕಲಿಕಾ ಫಲಗಳನ್ನು ಬಳಸಿಕೊಂಡು ನಾವು ಆ ಮಗುವನ್ನು ಎ ತೆಗೆಯುವಂತೆ ಆ ಮಗುವಿಗೆ ಕಲಿಕಾ ಬಲವರ್ಧನೆಯನ್ನು ಮತ್ತು ಸಾಮರ್ಥ್ಯಗಳನ್ನು ಗಳಿಸಿಕೊಳ್ಳುವಂತೆ ಮಾಡುವಂಥದ್ದು ನಮ್ಮ ಶಿಕ್ಷಕರ ಸುಗಮಕಾರರಾಗಿ ಮಾಡುವಂತಹ ಕಾರ್ಯ. ಇದನ್ನು ನೀವು ಕ್ವಶನ್ ಪೇಪರನ್ನು, ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡ್ಬೋದು. ಇಷ್ಟು ಅಂತ ಹೇಳ್ತಾ thank you for watching video.